Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಕೇಳಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಇಂತವರು ಪರಲೋಕ ಕಾಣುವುದಿಲ್ಲ ಭಾಗ 2. ಇಂತವರು ಪರಲೋಕ ಕಾಣುವುದಿಲ್ಲ ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ 5:17-20. ಮತ್ತಾಯ 5:17-20. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಪ್ರವಚನವನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ತೆಗೆದುಹಾಕುವುದಕ್ಕೆ ಬಂದಿಲ್ಲ, ಸೇರಿಸುವುದಕ್ಕೆ ಬಂದಿದ್ದೇನೆ ಅಂತ. ಇವತ್ತು ಅನೇಕರು ಏನ್ ಮಾಡ್ತಾರೆ, ನಮಗೆ ಹಳೆ ಒಡಂಬಡಿಕೆ ಬೇಡ, ಹೊಸ ಒಡಂಬಡಿಕೆ ಬೇಕು ಅಂತೇಳಿ ಬಹಳ ಭಿನ್ನ ಭೇದವನ್ನ ತರ್ತಾ ಇದ್ದಾರೆ. ಆದರೆ ಹಳೆ ಒಡಂಬಡಿಕೆಯಲ್ಲಿ ಕೆಲವೊಂದು ವಿಷಯಗಳನ್ನ ಮಾತ್ರ ಯೇಸು ಸ್ವಾಮಿ ಏನ್ ಮಾಡಿದ್ದಾರೆ, 2025ನೇ ವರ್ಷದಿಂದ ಹಿಂದೆ ಅಲ್ಲಿಂದ ಈ ಕಡೆಗೆ ಅದನ್ನ ಸ್ವಲ್ಪ ತಿದ್ದುಪಡಿ ಮಾಡಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥದನ್ನ ಮಾತ್ರ ನಾವು ಬಿಡಬೇಕು ಹೊರತು ಬಾಕಿ ಎಲ್ಲವನ್ನ ಬಿಡಲು ನಾವು ಸಾಧ್ಯವಿಲ್ಲ. ಅದನ್ನು ನೆರವೇರಿಸಲು ನಾನು ಬಂದಿದ್ದೇನೆ ಅಂದರೆ ಶಿಲುಬೆಯ ಮರಣ ಒಂದು, ಆಮೇಲೆ ಬಾಕಿ ಎಲ್ಲ ವಿಷಯಗಳು ಕೂಡ ಹಳೆ ಒಡಂಬಡಿಕೆಯಲ್ಲಿ ಬರೆದಿದ್ದನ್ನು ಹೊಸ ಒಡಂಬಡಿಕೆಯಲ್ಲಿ ಅವರು ಜೀವಿತನಾಗಿ ಬಂದು ನಡೆದು ತೋರಿಸಿದ್ದಾರೆ. ನೀವು ಪರಲೋಕ ಸೇರಬೇಕಾದರೆ ಈ ಮಾರ್ಗದಲ್ಲಿ ನಡೆಯಬೇಕು ಎಂಬುದಾಗಿ ಎಲ್ಲವನ್ನ ರದ್ದುಪಡಿಸಲಿಕ್ಕೆ ಬಂದಿಲ್ಲ ಅಂತ ಇದರ ಅರ್ಥ. 18ನೇ ವಚನ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಆಕಾಶವು ಭೂಮಿಯು ಅಳಿದು ಹೋಗುವ ತನಕ ಧರ್ಮಶಾಸ್ತ್ರವೆಲ್ಲ ನೆರವೇರಿದ ಹೊರತು ಅದರೊಳಗಿಂದ ಒಂದು ಸೊನ್ನೆಯಾದರೂ ಒಂದು ಗುಡುಸಾದರೂ ಅಳಿದು ಹೋಗಲಾರದು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರ. ನೋಡಿ, ಭೂಮಿ ಆಕಾಶ ಅಳಿದು ಹೋದರೂ ಕೂಡ ಧರ್ಮಶಾಸ್ತ್ರದಲ್ಲಿ ಇರುವುದು, ಪ್ರವಾದಿಗಳ ಪ್ರವಚನದಲ್ಲಿ ಇರುವುದು ಅದೆಲ್ಲ ನೆರವೇರ್ತದೆ ಹೊರತು ಒಂದು ಕೂಡ ಅಳಿದು ಹೋಗುವುದಿಲ್ಲ ಅಂತೇಳಿ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಮತ್ತಾಯನ ಮೂಲಕ ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿದ್ರೆ ನಮಗೆ ಇವತ್ತು ಹಳೆ ಒಡಂಬಡಿಕೆ ಬೇಡ, ನಾವು ಹಳೆ ಒಡಂಬಡಿಕೆ ಯಹೂದ್ಯರಲ್ಲ, ಹೊಸ ಒಡಂಬಡಿಕೆ ಕ್ರೈಸ್ತರು ಅಂತ ಮಾತ್ರ ಹೇಳಲು ಹೇಗೆ ಸಾಧ್ಯ? ಹೀಗೆ ಹೇಳೋರು ಖಂಡಿತವಾಗಿ ಪರಲೋಕ ಕಾಣಲು ಸಾಧ್ಯವಿಲ್ಲ. ಇವರೇ ಆಗಿದ್ದಾರೆ ಸುಳ್ಳು ಬೋಧಕರು, ಪ್ರವಾದಿಗಳು. ಎರಡನ್ನ ಅರ್ಥ ಮಾಡಿಕೊಂಡು ಚೆನ್ನಾಗಿ ಬೋಧನೆ ಮಾಡುವರೇ ಪರಲೋಕಕ್ಕೆ ಹತ್ತಿರವಾಗಿದ್ದಾರೆ ಎಂಬುದಾಗಿ ಇದರ ಅರ್ಥ. ಒಂದು ಕೂಡ ಅಳಿದು ಹೋಗಲಾರದು. ಹಾಗೆ ಭಿನ್ನ ಭೇದ ತಂದು ನಾನಾ ರೀತಿ ಇವತ್ತು ಜನಗಳನ್ನ ತಪ್ಪು ಹಾದಿಗೆ ಎಳೆಯವರು ಪರಲೋಕ ಕಾಣುವುದಿಲ್ಲ. 19ನೇ ವಚನ, ಆದುದರಿಂದ ಈ ಸಣ್ಣ ಸಣ್ಣ ಆಜ್ಞೆಗಳಲ್ಲಿ ಆದರೂ ಒಂದನ್ನು ಮೀರಿ ಜನರಿಗೂ ಹಾಗೆ ಮೀರುವುದಕ್ಕೆ ಬೋಧಿಸುವವನು ಪರಲೋಕ ರಾಜ್ಯದಲ್ಲಿ ಬಹಳ ಚಿಕ್ಕವನೆನಿಸಿಕೊಳ್ಳುವನು. ನೋಡಿ, ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯಲ್ಲಿ ತಪ್ಪು ತಪ್ಪಾಗಿ ಬೋಧನೆ ಮಾಡುವವನು ಅದರಂತೆ ನಡೆಯೋರು ಪರಲೋಕದಲ್ಲಿ ಬಹಳ ಚಿಕ್ಕವನು, ಅಂದರೆ ಪರಲೋಕ ಕಾಣುವುದಿಲ್ಲ, ಪಾತಾಳಕ್ಕೆ ನೇರವಾಗಿ ಹೋಗ್ತಾನೆ ಅಂತೇಳಿ ಖಂಡಿತವಾಗಿ ಪ್ರಕಟಣೆ 21:8 ನಾವು ಇದನ್ನು ಓದುತ್ತೇವೆ. ಎಲ್ಲ ಸುಳ್ಳುಗಾರರು ಕೂಡ ಇದು ಸೈತಾನನ ಕೆಲಸವಾಗಿದೆ. ಗದ ಗದ ಗದಂತ ಉರಿಯುವ ಅಗ್ನಿಕುಂಡಕ್ಕೆ ಹೋಗಿ ಬೀಳ್ತಾರೆ, ಅದು ಎರಡನೇ ಮರಣ ಎಂಬುದಾಗಿ. ಆದ್ದರಿಂದ ಇಂಥವರು ಕೂಡ ಸುಳ್ಳು ಸುಳ್ಳು ಬೋಧನೆ, ಬೈಬಲಲ್ಲಿ ಭಿನ್ನ ಭೇದ ತರುವವರು ಖಂಡಿತವಾಗಿ ಎಲ್ಲ ವಿಷಯಗಳಲ್ಲಿ ಭಿನ್ನ ಭೇದ ತರುವವರು ಪರಲೋಕ ಕಾಣಲು ಸಾಧ್ಯವಿಲ್ಲ. ಆದರೆ ತಾನೇ ಆಜ್ಞೆಗಳಂತೆ ನಡೆದುಕೊಂಡು ಜನರಿಗೂ ಹಾಗೆ ನಡೆಯಬೇಕೆಂದು ಬೋಧಿಸುವನು ಪರಲೋಕ ರಾಜ್ಯದಲ್ಲಿ ದೊಡ್ಡವನೆನಿಸಿಕೊಳ್ಳುವನು. ನೋಡಿ, ಹಳೆ ಒಡಂಬಡಿಕೆ ಹೊಸ ಒಡಂಬಡಿಕೆಯಲ್ಲಿ ಕೆಲ ವಿಷಯಗಳನ್ನ ರದ್ದು ಮಾಡಿದ್ದಾರೆ. ಪೂಜೆ, ಪುಸ್ಕಾರ, ಯಜ್ಞ ಅದು ಇಂಥವನ್ನೆಲ್ಲವನ್ನ ರದ್ದು ಮಾಡಿದ್ದಾರೆ. ಬಹಳ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆ ಎರಡೂ ಒಂದೇ. ಆದರೆ ಸರಿಯಾಗಿ ತಿಳ್ಕೊಂಡು ಬೋಧನೆ ಮಾಡೋನು, ಸತ್ಯವನ್ನ ಬೋಧನೆ ಮಾಡೋರು ಮಾತ್ರ ಪರಲೋಕ ರಾಜ್ಯವನ್ನ ಕಾಣುವರು. ಇಲ್ಲದ ಹೋದರೆ ಅಂಥವರು ಪರಲೋಕ ರಾಜ್ಯವನ್ನು ಕಾಣಲು ಸಾಧ್ಯವೇ ಇಲ್ಲ ಎಂಬುದಾಗಿ. 20ನೇ ವಚನ, ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ. ನೋಡಿ, ಇದನ್ನು ಯಾರು ಹೇಳ್ತಾ ಇದ್ದಾರೆ? ದೇವರು ಅಲ್ಲಿ ಆ ಶಿಷ್ಯರಿಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಫರಿಸಾಯರು, ಧರ್ಮಶಾಸ್ತ್ರಿಗಳು ಇವರು ಸುಳ್ಳು ಸುಳ್ಳು ಬೋಧನೆಯನ್ನ ಮಾಡಿ ಅವರ ಸ್ವಾರ್ಥ ಜೀವನವನ್ನು ನಡೆಸುವವರಾಗಿದ್ದಾರೆ, ಹಣ ಸಂಪಾದನೆ ಮಾಡುವವರಾಗಿದ್ದಾರೆ, ಅವರು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವವರಾಗಿದ್ದಾರೆ. ಆದ್ರಿಂದ ನೀವು ಹೆಚ್ಚಿನದವರಾಗದಿದ್ದರೆ, ಅಂದರೆ ಸಂಪೂರ್ಣವಾಗಿ ವಾಕ್ಯವನ್ನ ಓದಿ ಅರ್ಥ ಮಾಡಿಕೊಂಡು ನೀವೇ ಅದರಂತೆ ನಡೆಯದಿದ್ದರೆ, ಅವರ ಬೋಂತವರ ಈ ಸುಳ್ಳು ಬೋಧಕರ ಮಾತನ್ನೇ ನೋಡಿಕೊಂಡು ಅದುವೇ ಸರಿ ಅಂತ ನಡೆದ್ರೆ ಖಂಡಿತವಾಗಿ ಅಂಥವರು ಕೂಡ ಪರಲೋಕ ಸೇರಲು ಕಾಣುವುದಿಲ್ಲ. ಸತ್ಯ ಸುವಾರ್ತೆಯನ್ನ ಕೇಳಿದಾಗ ಓದಿ ಅರ್ಥ ಮಾಡಿಕೊಂಡು ಅಂತರಂತೆ ನಡೆದರೆ ಮಾತ್ರ ನೀವು ಕೂಡ ಪರಲೋಕ ಕಾಣ್ತೀರಿ ಎಂಬುದಾಗಿ. ಹಾಗೆ ಖಂಡಿತವಾಗಿ ಭಿನ್ನ ಭೇದ ತರವರು, ಸುಳ್ಳು ಹೇಳೋರು, ಇಂಥವರೆಲ್ಲ ಖಂಡಿತವಾಗಿ ಏನ್ ಮಾಡ್ತಾರೆ, ಪರಲೋಕ ರಾಜ್ಯ ಸೇರಲು ಸಾಧ್ಯವೇ ಇಲ್ಲ. ಲೂಕ 16ನೇ ಅಧ್ಯಾಯ 31ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ನೀವು ಮೋಶೆಯ ಮಾತನ್ನು ಕೇಳದಿದ್ದರೆ ಒಬ್ಬನು ಸತ್ತು ಎದ್ದು ಬಂದರೂ ಕೂಡ ನೀವು ನಂಬೋದಿಲ್ಲ ಎಂಬುದಾಗಿ. ಆಗ ಹಳೆ ಒಡಂಬಡಿಕೆ ಬೇಕಾ ಬೇಡುವ? ಅದನ್ನೇ ಇಲ್ಲಿ ಯೇಸುಸ್ವಾಮಿ ಸಾಕ್ಷಿಗಳು ಪೇತ್ರ, ಪೌಲ, ಯಾಕೋಬ ಎಲ್ಲರೂ ಕೂಡ ಅದನ್ನೇ ಪುನರೆಚ್ಚಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ವಾಕ್ಯಗಳನ್ನು ಹಿಡ್ಕೊಂಡು ಹಾಗೆ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಅದೇ ರೀತಿ ಯೋಹಾನ 5:45-47 ನೋಡುವಾಗ, ನಾನು ನಿಮ್ಮ ಪರವಾಗಿ ಸಾಕ್ಷ್ಯ ಹೇಳುವುದಿಲ್ಲ, ಮೋಶೆ ನಾಡಿದ್ದು ನ್ಯಾಯ ತೀರ್ಪಿನ ದಿವಸ ನಿಮ್ಮ ಪರವಾಗಿ ಸಾಕ್ಷ್ಯ ಹೇಳ್ತಾನೆ.
ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಆವಾಗ ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಆದಿ ಕಾಂಡದಿಂದ ಧರ್ಮೋಪದೇಶ ಕಾಂಡ, ಆಮೇಲೆ ಪ್ರವಾದಿಗಳ ಪ್ರತಿಯೊಂದು ಪುಸ್ತಕ ಹಾಗೂ ಹೊಸ ಒಡಂಬಡಿಕೆಯಲ್ಲಿ ಕೂಡ 10 ಆಜ್ಞೆಗಳು ಬಹಳ ಮುಖ್ಯವಾಗಿ. ಇದನ್ನು ಆಗಾಗ ಪದೇ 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 ನಿಮಗೆ ತಿಳಿಸ್ತಾ ಇದ್ದೇನೆ. ಇದು ಖಂಡಿತವಾಗಿ ನಮ್ಮಲ್ಲಿ ಅಡಕವಾಗಿರಬೇಕು. ಆಗ ಪ್ರತಿಯೊಬ್ಬರನ್ನ ಕಂಡುಹಿಡಿಯುವುದು. ಹಾಗೆ ಖಂಡಿತವಾಗಿ ನಾವು ಭಿನ್ನ ಭೇದ ತರವರ ಬಗ್ಗೆ ಬಹಳ ಎಚ್ಚರ ಇರಬೇಕು. ಅದಕ್ಕೆ ಮತ್ತಾಯ 23ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ, ನೀವು ಅವರಂತೂ ಪರಲೋಕ ಹೋಗುವುದಿಲ್ಲ, ಹೋಗುವವರಿಗೂ ದಾರಿಯನ್ನು ಮುಚ್ಚಿಬಿಟ್ಟಿದ್ದಾರೆ. ಯಾರು? ಈ ಯಾಜಕರುಗಳು, ಗುರೂಜಿಗಳು, ಸ್ವಾಮೀಜಿಗಳು, ಪಾಸ್ಟರ್ಗಳು, ಫಾದರ್ಗಳು, ಮಠಾಧೀಶ್ವರಗಳು ಅಂತ ಹೇಳಿಕೊಂಡು, ಪ್ರವಚನಗಾರರು ಅಂತ ಹೇಳಿಕೊಂಡು ಅನೇಕರು ಇವತ್ತು ಹೊಟ್ಟೆ ತುಂಬಿಸ್ತಾ ಇದ್ದಾರೆ ಹೊರತು ಸರಿಯಾದ ವಿಚಾರವನ್ನ ತಿಳಿಸ್ತಾ ಇಲ್ಲ. ಆದ್ರಿಂದ ಬಹಳ ಎಚ್ಚರ, ಸತ್ಯ ಸುವಾರ್ತೆಗೆ ಕಿವಿಕೊಟ್ಟು ಆ ವಾಕ್ಯಕ್ಕೆ ವಿಧೇಯರಾಗಿ ನೀವು ಕೂಡ ಅದನ್ನು ಪರಿಶೋಧಿಸಿ ದೇವರ ಮೇಲೆ ವಿಶ್ವಾಸ ಇಟ್ಟು ನಡ್ಕೊಳ್ಳಿ. ಆಗ ಮಾತ್ರ ಪರಲೋಕಕ್ಕೆ ಹತ್ತಿರ ಆಗಲು ಸಾಧ್ಯ. ಇಲ್ಲದ್ರೆ ಖಂಡಿತವಾಗಿ ವಿರೋಧವಾಗುವವರು ಪರಲೋಕ ಸೇರಲು ಸಾಧ್ಯವೇ ಇಲ್ಲ. ಹೀಗೆ ತಾನೇ ಈ ಜನವರಿ ತಿಂಗಳಲ್ಲಿ ಒಂದು ಕಡೆ ಒಂದು ಕಾರ್ಯಕ್ರಮ ನಡೆಯಿತು, ಒಂದು ಆಲಯ ಉದ್ಘಾಟನೆ. ಅಲ್ಲಿ ನನಗೂ ಕರೆ ಬಂದಿತ್ತು, ಹೋಗಿದ್ದೆ. ಅಲ್ಲಿ ಹೋಗಿ ನೋಡುವಾಗ ಎಲ್ಲ ಚರ್ಚು ಚರ್ಚು, ದೇವಾಲಯ ದೇವಾಲಯ, ವಾರ್ಷಿಕೋತ್ಸವ ಅಂತ ಹೇಳಿಕೊಂಡು ಅಲ್ಲಿ ನಡೆದಿರೋದು ಎಲ್ಲ ದೇವರ ವಾಕ್ಯಕ್ಕೆ ವಿರುದ್ಧವಾಗಿದ್ದು. ನನ್ನ ಸಹೋದರ ಸಹೋದರಿಯರೇ, ಏನೇನು ಮಾಡಬೇಡಿ, ಇದೆಲ್ಲ ನನಗೆ ಅಸಹ್ಯ ಅಂತ ದೇವರು ಹೇಳಿದ್ದಾರಲ್ಲ, ಅದುವೇ ಅಲ್ಲಿ ಪ್ರೀತಿಯಾಗಿತ್ತು. ಸ್ತ್ರೀಯರನ್ನು ಸರಿಯಾಗಿ ಎಚ್ಚರಿಸಲಿಲ್ಲ, ಮುಸುಕು ಹಾಕದವರು ಬಹಳ ಜನ, ತಲೆ ಕೂದಲುಗಳನ್ನ ಆ ಕಡೆ ಈ ಕಡೆ ತೀರಾ ಕೆದರಿಸಿಕೊಂಡು ಅವರೇ ಸ್ಟೇಜ್ ಮೇಲೆ ಹಾಡು ಹಾಡೋರು, ಅವರನ್ನೇ ಭರತನಾಟ್ಯ ಮಾಡಿಸಿದ್ದಾರೆ, ಚಾಕ್ಲೇಟ್ ಹಂಚಿದ್ದಾರೆ, ಒಂದೊಂದು ಒಬ್ಬೊಬ್ಬರ ಬಟ್ಟೆ ಅಸಹ್ಯ. ಅದರಲ್ಲಿ ಕೂಡ ಅಲ್ಲಿ ಒಬ್ಬ ಸೇವಕನ ಶಿಷ್ಯರು ಕೂಡ ಒಬ್ಬೊಬ್ಬರಿಗೆ ಒಂದೊಂದು ತಲಾಂತ ಹೇಳ್ಕೊಂಡು ಈ ಲೋಕದ ಡ್ಯಾನ್ಸ್ಗಳು, ಅಯ್ಯೋ ಇದನ್ನು ನೋಡಬಾರದು, ನನಗೆ ಬಹಳ ಬೇಸರವಾಯಿತು. ಆ ಸೇವಕನು ಕೂಡ ನಾನಾ ಥರದ ಒಂದು ಅಂಧಕಾರ, ಅದು ಒಂದು ಅಂಧಕಾರದಂಥ ಒಂದು ಬಟ್ಟೆಗಳು, ಇದನ್ನು ಕೇಳಿ ನನಗೆ ನೋಡಕ್ಕಾಗಿಲ್ಲ. ಅಲ್ಲಿಂದ ಬೇಗನೆ ನಾನು ಇಳಿದು ಬಂದೆ. ಆಮೇಲೆ ಒಂದು ಯೂಟ್ಯೂಬಲ್ಲಿ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಅಲ್ಲಿ ಬರೆದಿರೋದು ನಿಜ. ಆದರೆ ಆ ಮನುಷ್ಯ, ಆ ಮನುಷ್ಯನ ಕಡೆಯವರು, ಆ ಶಿಷ್ಯರು, ಆ ಸಭೆಯಲ್ಲಿ ನಡೀತಾ ಇರೋದು ಬಹಳ ಎಲ್ಲ ಲೋಕದ ವಿಷಯ ಸೈತಾನ ಕಾರ್ಯವಾಗಿದೆ. ವಿಷಯಗಳನ್ನ ಮಾತ್ರ ಬಹಳ ಚೆನ್ನಾಗಿ ಒಂದು ನಗುಮುಖದಿಂದ ಬೋಧಿಸುವನಾಗಿದ್ದಾನೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಎಚ್ಚರವಿರಿ, ಇದೆಲ್ಲ ಸೈತಾನನ ಕಾರ್ಯ. ಖಂಡಿತವಾಗಿ ಪರಲೋಕವನ್ನು ಕಾಣಲು ಸಾಧ್ಯವಿಲ್ಲ. ಅವತ್ತು ಗೊತ್ತಿದ್ದವರೇ ತಲೆ ಕೂದಲು ಹರಡಿಕೊಂಡು ಮುಸುಕಾಕೋದೂ ಇಲ್ಲ, ತಲೆಗೆ ಅದು ಅದರ ಮೊದಲೇ ಎಚ್ಚರಿಸಿಲ್ಲ. ತಲೆ ಕೂದಲನ್ನು ಹರಡಿಕೊಳ್ಳುವಂಥದ್ದು, ಅಲ್ಲಿ ನಡೆದಂಥ ಕಾರ್ಯಕ್ರಮಗಳು ನಡೆಸುವಂಥದ್ದು, ಭರತನಾಟ್ಯ ಇದು ದೇವಾಲಯದಲ್ಲಿ ಬಹಳ ಬೇಸರವಾಯಿತು. ಬೇಗನೆ ನಾನು ಅಲ್ಲಿಂದ ಹೊರಟು ದಾಟಿ ಬಂದೆ. ಖಂಡಿತವಾಗಿ ಇಂಥದ್ದು ಇವತ್ತು ಎಲ್ಲ ಕಡೆಗೆ ನಡೆಯುತ್ತದೆ. ಪರಲೋಕ ಕಾಣಲು ಸಾಧ್ಯವೇ ಇಲ್ಲ. ಅವರಂತೂ ಹೋಗುವುದಿಲ್ಲ. ಇತರರಿಗೆ ಬೋಧನೆ ಮಾಡಿ ಅವರನ್ನು ಎಚ್ಚರಿಸುವುದು ಕೂಡ ಇಲ್ಲ. ಆದ್ರಿಂದ ನನ್ನ ಸಹೋದರ ಸಹೋದರಿ ಅವರಂತೂ ಪರಲೋಕ ಹೋಗುವುದಿಲ್ಲ. ಹೋಗೋರಿಗೂ ಕೂಡ ದಾರಿಯನ್ನ ಮುಚ್ಚಿಬಿಟ್ಟಿದ್ದಾರೆ ಅಂತೇಳಿ ಮತ್ತೆ 23ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ನಾವು ಇದನ್ನು ಓದುತ್ತೇವೆ. ಆದ್ದರಿಂದ ಬಹಳ ಎಚ್ಚರ. ಪರಲೋಕದ ದಾರಿ ಹಿಡಿಬೇಕಾದ್ರೆ, ಈ ಲೋಕದಲ್ಲಿ ಶಾಂತಿ ಸಮಾಧಾನದಲ್ಲಿ ಜೀವಿಸಬೇಕಾದ್ರೆ ಸಂಪೂರ್ಣ ಸತ್ಯ ಸುವಾರ್ತೆಗೆ ಕಿವಿ ಕೊಟ್ಟು ಅದನ್ನೇ ನೀವು ಕೂಡ ಸತ್ಯವೇದವನ್ನ ಅಥವಾ ಯಾವುದೇ ಬೈಬಲನ್ನ ತೆಗೆದು ಓದಿ ನೋಡಿ ಅರ್ಥ ಮಾಡಿಕೊಂಡು ಮುಂದೆ ಜೀವಿಸಿರಿ. ಅದಕ್ಕೆ ಮತ್ತಾಯ 5:20 ಹೇಳಿದ್ದು, ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಪರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನಿಮ್ಮ ಪರಲೋಕ ರಾಜ್ಯದಲ್ಲಿ ಸೇರಲಾರಿ ಎಂದು ನಿಮಗೆ ಹೇಳುತ್ತೇನೆ. ಶಾಸ್ತ್ರಿಗಳಂದ್ರೆ ಯಾರು? ನಾವೇ ಪಾಸ್ಟರ್ಗಳು, ನಾವೇ ಅಲ್ಲಿರ್ಬೇಕು, ನಾವೇ ಇಲ್ಲಿರ್ಬೇಕು, ಒಂದು ಕೆಲಸವನ್ನು ಕೂಡ ಮಾಡದೆ ಇತರರ ಮೇಲೆ ಅಧಿಕಾರವನ್ನು ಚಲಾಯಿಸುವವರು, ಇತರರ ಮೇಲೆ ಕೆಲಸವನ್ನು ಮಾಡಿಸುವವರು, ಇವರು ದೊಡ್ಡವರು ಅಂತ ಹೇಳಿಕೊಂಡು ಬಹಳ ಒಳ್ಳೆ ಒಳ್ಳೆ ಬಟ್ಟೆಯನ್ನು ಮಾಡಿಕೊಂಡು ದೂರ ನಿಂತು ಕೆಲಸ ಮಾಡಿಸುವವರು ಈ ಶಾಸ್ತ್ರಿಗಳು. ಪರಿಸಾಯರಂದ್ರೆ ಅವರ ಶಿಷ್ಯರು. ನನಗಷ್ಟು ಸಭೆ ಇದೆ, ಇಷ್ಟು ಸಭೆ ಇದೆ, ಅವರು ಪಾಸ್ಟು, ಇವರು ಶಿಷ್ಯ, ಇವರು ಶಿಷ್ಯ. ಆಗ ಇವರು ಇಬ್ಬರು ಕೂಡ ಈ ಎರಡೂ ಕಡೆಯವರ ಕೂಡ ಬಗ್ಗೆ ಬಹಳ ಎಚ್ಚರವಾಗಿರಬೇಕು ಅಂತೇಳಿ ಈ ವಚನ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಆದ್ರಿಂದ ಇಂಥವ್ರು ಯಾರೂ ಪರಲೋಕ ಕಾಣಲು ಸಾಧ್ಯವಿಲ್ಲ. ಮುಂದಿನ ವಚನವನ್ನ ಹೋಗೋಣ. ಮತ್ತಾಯ 7:21. ಇದು ಎಲ್ಲರಿಗೂ ಗೊತ್ತಿರುವ ವಿಷಯಗಳೇ. ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ನೋಡಿ, ನಾನು ಚರ್ಚೆ ಕಟ್ಟಿದೆ, ಮನೆ ಕಟ್ಟಿದೆ, ನನಗೆ ಅಷ್ಟು ವಿಶ್ವಾಸಗಳು, ಅಲ್ಲಿಗೆ ಹೋಗ್ತಾ ಇದ್ದೇನೆ, ಇಲ್ಲಿಗೆ ಹೋಗ್ತಾ ಇದ್ದೇನೆ, ನಾನು ಉಪವಾಸ ಮಾಡ್ತಾ ಇದ್ದೇನೆ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದಾನ ಧರ್ಮ ಮಾಡ್ತಾ ಇದ್ದೇನೆ ಅಂತ ಹೇಳೋರೆಲ್ಲರೂ ಪರಲೋಕಕ್ಕೆ ಹೋಗ್ತೀವಿ ಅಂತ ನೆನೆಸೋದು ಬೇಡ. ಆದ್ರೆ ಎಷ್ಟೇ ಪ್ರಾರ್ಥನೆ ಮಾಡ್ಬೋದು, ಎಷ್ಟೇ ದಾನ ಧರ್ಮ ಮಾಡ್ಬೋದು, ಏನೇ ಮಾಡ್ಬೋದು, ಆದರೆ ನಡೆ ನುಡಿ ಕ್ರಿಯೆ ಪ್ರತಿ ಒಂದು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯೋ, ದೇವರ ವಾಕ್ಯಕ್ಕೆ ವಿಧೇಯರಾಗಿದ್ದಾರೋ ಅಂಥವರು ಮಾತ್ರ ಪರಲೋಕ ರಾಜ್ಯ ಸೇರುವವರು ಹೊರತು ಪ್ರಾರ್ಥನೆ ಮಾಡೋರೆಲ್ಲರೂ ಪರಲೋಕ ರಾಜ್ಯ ಸೇರುವುದೇ ಇಲ್ಲ. ಕೆಲವರು ಬಹಳ ಜನ ಏನ್ ಮಾಡಿದ್ದಾರೆ, ಸಬ್ಬತ್ ದಿವಸವನ್ನ ಭಾನುವಾರ ಅಂತ ತಗೊಂಡೋಗಿ ಹಾಕ್ಬಿಟ್ಟಿದ್ದಾರೆ. ಮತ್ತೆಲ್ಲರೂ ಉಪವಾಸ ಪ್ರಾರ್ಥನೆಯನ್ನು ಯಾವಾಗ ಶುಕ್ರವಾರ ಅಂತಲೇ ಹೇಳಿಬಿಟ್ಟಿದ್ದಾರೆ. ಆದ್ರೆ ಮಾಡಬಹುದು, ಆದ್ರೆ ಬಾಕಿ ದಿವಸ ಉಪವಾಸ ಮಾಡುವಾಗ ಯಾವ ಬೇಕಾದ್ರೂ ಮಾಡಬಹುದು. ಸಬ್ಬತ್ ದಿವಸ ಭಾನುವಾರ ಶುಕ್ರವಾರನೇ ಉಪವಾಸ ಮಾಡಬೇಕು ಅಂತೇಳಿ ಕೆಲವೊಂದು ಸಭೆಯಲ್ಲಿ ಕೂಡ ಇದನ್ನ ತಿಳಿಸ್ತಾ ಇದ್ದಾರೆ, ತಿಳಿಸಿದ್ದಾರೆ. ಇದು ಕೂಡ ಅಲ್ಲವೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪ್ರಾರ್ಥನೆ ಮಾಡೋರೆಲ್ಲರೂ ಪರಲೋಕ ಹೋಗುವುದಿಲ್ಲ. ನಡೆ ನುಡಿ ಕ್ರಿಯೆ ಪ್ರತಿಯೊಂದು ದೇವರ ವಾಕ್ಯಕ್ಕೆ 100ಕ್ಕೆ 100ರಷ್ಟು ವಿಧೇಯರಾಗಿ ಜೀವಿಸಿ ಭೂಲೋಕದಲ್ಲಿ ಪರಿಶುದ್ಧರಾಗಿ ಯಾರು ಸಾಯ್ತಾರೋ ಇಂಥವರು ಮಾತ್ರ ಪರಲೋಕವನ್ನು ಸೇರಲು ಸಾಧ್ಯ. ಇಲ್ಲದ್ರೆ ಏನ್ ಮಾಡಲು ನಾವು ಪರಲೋಕ ಸೇರಲು ಸಾಧ್ಯವೇ ಇಲ್ಲ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವರೇ ಪರಲೋಕ ರಾಜ್ಯ ಸೇರುವರು. ಆಗ ಪರಲೋಕದಲ್ಲಿರುವ ತಂದೆಯ ಚಿತ್ತ ಏನು? 10 ದಶಾಜ್ಞೆಗಳು. ಆದಿ ಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆಲ್ಲ ವಾಕ್ಯಗಳನ್ನ ತಿಳಿದುಕೊಳ್ಳುವಂಥದ್ದು, ಅಲ್ಲಿ ಏನು ರದ್ದು ಮಾಡಿದ್ದಾರೋ ಅದನ್ನು ಬಿಡುವಂಥದ್ದು, ಬಾಕಿ ಎಲ್ಲವನ್ನು ಅಳವಡಿಸಿಕೊಂಡು ನಡೆಯಬೇಕು. 10 ದಶಾಜ್ಞೆಗಳು ಮುಖ್ಯವಾಗಿ ಇದುವೇ ಪರಲೋಕದಲ್ಲಿರುವ ತಂದೆಯಾದ ದೇವರ ಚಿತ್ತ. ಅದಕ್ಕೆ ದೇವರು ಮೋಶೆ ಮುಖಾಂತರ 10 ದಶಾಜ್ಞೆಗಳನ್ನು ಏನು ಮಾಡಿದ್ದಾರೆ? ಮೋಶೆ ಕೈಯಲ್ಲಿ ಕೊಟ್ಟಿದ್ದಾರೆ. ಆ ಕಲ್ಲು ಒಡೆದು ಹೋಯಿತು. ಈಗ ಯೆರೆಮೀಯ 31:31-34, ಇಬ್ರಿಯ 8:10-12 ಓದುವಾಗ, ಈಗ ಯಾರನ್ನು ನಾನು ಕರೆದಿದ್ದೇನೋ ಆರಿಸಿಕೊಂಡಿದ್ದೇನೋ ಅವರ ಹೃದಯ ಎಂಬ ಹಲಿಗೆಯಲ್ಲಿ ನನ್ನ ಆಜ್ಞೆಗಳನ್ನು ಬರೆಯುವೆನು, ಅವರೊಂದಿಗೆ ಒಂದು ಹೊಸ ಒಡಂಬಡಿಕೆಯನ್ನು ನಾನು ಮಾಡಿಕೊಳ್ಳುವೆನೆಂಬುದಾಗಿ. ಇವತ್ತು ಯಾರ ಹೃದಯದಲ್ಲಿ 10 ದಶಾಜ್ಞೆಗಳು ಇವೆಯೋ ಅದನ್ನೇ ಆಗಾಗ ಬೋಧಿಸಿ ಜನಗಳನ್ನು ಎಚ್ಚರಿಸ್ತಾ ಇದ್ದಾರೋ, ಕಡಾ ಖಂಡಿತ ಎಚ್ಚರಿಸ್ತಾ ಇದ್ದಾರೋ ಅಂಥವರು ಮಾತ್ರ ಪರಲೋಕ ರಾಜ್ಯವನ್ನು ಕಾಣುವರು ಹೊರತು ಖಂಡಿತವಾಗಿ 10 ಆಜ್ಞೆಗಳು ನಮಗೆ ಬೇಡ, ಹಳೆ ಒಡಂಬಡಿಕೆ ನಮಗೆ ಬೇಡ. ಲೋಕದ ವಿಷಯದಲ್ಲಿ ಇದ್ದುಕೊಂಡು ದೇವಾಲಯದಲ್ಲಿ ಅದರಂತೆ ನಡೆಸಿಕೊಂಡು ಸೈತಾನ ಕಾರ್ಯಗಳನ್ನು ನಡೆಸಿಕೊಂಡು ಆ ಮೀಟಿಂಗು ಈ ಮೀಟಿಂಗು ಆ ಸಭೆ ಈ ಸಭೆ ಚರ್ಚ್ ಉದ್ಘಾಟನೆ ಅಂತ ಹೇಳಿಕೊಂಡು ಯಾರು ದೇವರ ವಾಕ್ಯವನ್ನು ತಳ್ಳಿ ಬಿಟ್ಟು ಜನಗಳನ್ನು ವಂಚಿಸಿ ಹಣ ಸಂಪಾದನೆ ಮಾಡಲಿಕ್ಕೆ ನೋಡ್ತಾರೋ, ಈ ಲೋಕದ ವಿಷಯದಲ್ಲಿ ಇದ್ದಾರೋ ಖಂಡಿತವಾಗಿ ಪರಲೋಕ ರಾಜ್ಯವನ್ನು ಸೇರಲು ಸಾಧ್ಯವೇ ಇಲ್ಲ. ಅದಕ್ಕೆ ಇಲ್ಲಿ ಹೇಳಿದ್ದು, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವನೇ ಪರಲೋಕ ರಾಜ್ಯಕ್ಕೆ ಸೇರುವರು. ಬೋಧಿಸುವವರು, ನಡೆಯುವರು, ಖಂಡಿಸುವವರು, ಗದರಿಸುವವರು, ಎಚ್ಚರಿಸುವವರು. ಇನ್ನು ಕೆಲವರು ಕಠಿಣವಾಗಿ ಮಾತಾಡಿದರೆ ಸಭೆಗೆ ಜನನೇ ಬರುವುದಿಲ್ಲ, ಜನ ಬರಬೇಕಲ್ಲ ಎಂಬುದಾಗಿ. ಖಂಡಿತವಾಗಿ ನೀ ಜನವನ್ನು ಸೇರಿಸು, ಮುಖಕ್ಕೊಂಥರ ಮಾತನಾಡು, ದಶಾಂಶ ಕಾಣಿಕೆಗಾಗಿ ನೀನು ಆಸೆ ಪಡುವಂತ ಎಲ್ಲಿಯೂ ಬರ್ದಿಲ್ಲ. ಖಂಡಿತವಾಗಿ ಇದು ಇವತ್ತು ಅನೇಕ ಸಭೆಗಳಲ್ಲಿ ಇದುವೇ ಆಗಿದೆ. ಹಾಗೆ ಅಲ್ಲಿ ಬೋಧಕರು ಸರಿಯಿಲ್ಲ ಇದ್ದರೆ ಇನ್ನು ವಿಶ್ವಾಸಿಗಳು ಎಲ್ಲಿ ಸರಿ ಹೋಗ್ತಾರೆ? ಇದು ಬಹಳಷ್ಟು ಸಭೆಯಲ್ಲಿ ಕೂಡ ಇದುವೇ ಇದೆ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಪರಲೋಕ ರಾಜ್ಯ ದೇವರ ವಾಕ್ಯಕ್ಕೆ ಯಾರೇ ಆದರೂ ವಿರುದ್ಧವಾದವರು ಖಂಡಿತವಾಗಿ ಅವರು ಎಂಥವರೇ ಆದರೂ ಏನೇ ಆದರೂ ಪರಲೋಕ ರಾಜ್ಯ ಸೇರಲು ಸಾಧ್ಯವೇ ಇಲ್ಲ. ಹಾಗೆ ಮುಂದಿನ ವಚನ ಹೋಗೋಣ. ಮತ್ತಾಯ 13:47-50 ಮತ್ತಾಯ 13:47-50 ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಒಂದು ಪರಲೋಕ ರಾಜ್ಯವು ಏನಾಗಿದೆ ಅಂದರೆ, ಒಂದು ಮೀನು ಪುಟ್ಟಿಗೆ ಬೆಸ್ತಾರು ಬಲೆ ಹಾಕ್ತಾರೆ, ಮೀನು ಹಿಡಿತಾರೆ, ಬೇಕಾಗಿದ್ದನ್ನು ತಗೊಳ್ತಾರೆ, ಬೇಡದನ್ನು ವಾಪಸ್ಸು ಬಿಸಾಡ್ತಾರೆ. ಹಾಗೆ ಇವತ್ತು ದೇವರು ಏನ್ ಮಾಡ್ತಾರೆ, ಪರಲೋಕ ರಾಜ್ಯಕ್ಕಾಗಿ ಇದೊಂದು ಮೀನು ಬಲೆಗೆ ಹೋಲಿಕೆಯಾಗಿದೆ. ಖಂಡಿತವಾಗಿ ಯಾರು ದೇವರ ವಾಕ್ಯವನ್ನ ಕೇಳಿ ಅದರಂತೆ ನಡೆದು ಈ ಭೂಲೋಕದ ಜೀವನದಲ್ಲಿ ಪರಿಶುದ್ಧರಾಗಿ ಸಾಯ್ತಾರೋ ಅವರು ಮಾತ್ರ ಪರಲೋಕಕ್ಕೆ ಸೇರ್ತಾರೆ. ಬಾಕಿಯರನ್ನು ಬೆಸ್ತರು ಬೇಡದ ಮೀನನ್ನು ಎಸ್ದು ಬಿಟ್ಟಾಗೆ ದೇವರು ಶಿಕ್ಷೆಗೆ ಒಳಪಡಿಸ್ತಾರೆ. ಅದರಲ್ಲಿ 50ನೇ ವಚನವನ್ನು ನೋಡಿಕೊಳ್ಳೋಣ.
ಅಲ್ಲಿ ಗೋಲಾಟವು ಕಟಕಟನೆ ಹಲ್ಲು ಕಡಿಯೋನವು ಇರುವುದು. ಖಂಡಿತವಾಗಿ ದೇವರಿಗೆ ವಿರುದ್ಧವಾಗಿ ನಡೆದವರನ್ನು ನೇರವಾಗಿ ಅವರು ಯಾರೇ ಆದರೂ ನರಕಕ್ಕೆ ತಳ್ಳವನಾಗಿದ್ದಾನೆ, ಬಹಳ ಶಿಕ್ಷೆಗೆ ಒಳಪಡಬೇಕಾಗ್ತದೆ, ಪರಲೋಕ ಕಾಣಲು ಸಾಧ್ಯವಿಲ್ಲ. ಆದ್ದರಿಂದ ಬಹಳ ಎಚ್ಚರ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಖಂಡಿತವಾಗಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ನಡೆಸಿ ಅವರೆಲ್ಲರೂ ಇತರರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರಿಗೇನಾದರೂ ಜ್ಞಾನದ ಕೊರತೆ ಇದ್ದರೆ ಸರಿಯಾದ ಜ್ಞಾನವನ್ನು ಕೊಟ್ಟು ಅನುಗ್ರಹಿಸಿರಿ. ಎಲ್ಲವನ್ನು ತಿಳಿದುಕೊಳ್ಳುವಂತಹ ಒಂದು ಶಾಂತಿ ಸಮಾಧಾನ ಜ್ಞಾನವನ್ನು ಕೂಡ ಅವರಿಗೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೆ ಬೇಕಾದ ಶಾಂತಿ ಸಮಾಧಾನ ಆರೋಗ್ಯವನ್ನು ಕೊಟ್ಟು ದಯಪಾಲಿಸಲಿ. ಆಮೇನ್, ಆಮೇನ್.